ಸರ್, ಈಗ ಇದನ್ನ ಹೊರತುಪಡಿಸಿ ಸರ್, ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಸಿಎಂ ಅಂತ ಹೇಳಿರುವಂತದ್ದು ಸರ್. ಸಾಕಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು ಸರ್.
ಈಗ ಮೊನ್ನೆ ಸುರ್ಜೇವಾಲಾ ಸಾಹೇಬರು ಬಂದು ಎಲ್ಲ ಶಾಸಕರು ಕೂಡ ಒನ್ ಟು ಒನ್ ಮೀಟಿಂಗ್ ಮಾಡ್ಯಾರ. ನಮಗೆಲ್ಲರಿಗೂ ಸ್ಟ್ರಿಕ್ಟ್ ಆಗಿ ನೀವು ಯಾರೂ ಮಾತನಾಡಬಾರ್ದು ಅಂತ ಹೇಳ್ಯಾರ. ಅದಕ್ಕೆ ಹೈಕಮಾಂಡ್ ಡೈರೆಕ್ಷನ್ ಏನೈತಿ ಅದು ಬಿಟ್ಟು ನಾವು ಫಾಲೋ ಮಾಡಂಗಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರೇ ರಿಯಾಕ್ಟ್ ಮಾಡ್ಬೇಕು ಹೊರತಾಗಿ ನಾವು ಯಾವ ಶಾಸಕರು ಮಾತನಾಡಲ್ಲ.
ಬಲಾಬಲದ ಪ್ರಶ್ನೆ ಮಾತಾಡಿದ್ದಾರೆ sir, Siddaramaiah versus D K Shivakumar ಅವರು.
ನಾವ್ ಅನ್ಕೊಂಡಿದ್ದು ನೀವು
ಸಿದ್ದರಾಮಯ್ಯ
ಎಷ್ಟು ಬಲ ಇದೆ
ಸಮಿತಿಗೆ ಸಂಬಂಧಪಟ್ಟಿದ್ದು ಕೇಳ್ತೀರ.
ಅವರು ಈ ಸಮಿತಿಯಾಗ B J P, Congress, J D S ಕುಡಿಯೋದಲ್ಲ, ಅದಕ್ಕೆ ಅವ್ರ ಕ್ವಶನ್ ಅನ್ನೋದ.
ಅಂದ್ರೆ? ಅಲ್ಲ ಸರ್, ಈಗ ಬಲ ಬಲದ ಪ್ರಶ್ನೆ ಮಾತಾಡಿರುವಂತದ್ದು ಸರ್. ಡಿ ಕೆ ಶಿವಕುಮಾರ್ಗೆ ಶಾಸಕರ ಬಲ ಕಡಿಮೆ ಇದೆ ಅಂತ ಹೇಳುವಂತದ್ದು ಸರ್.
ಅದು ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಆ ಲೆವೆಲ್ನ ಕ್ವಶನ್ ನಮ್ಗೆ ಕೇಳಿದ್ರೆ ನಾವೇನು ಹೇಳ್ಬೇಕು? ಅಲ್ಲ, ಅದಕ್ಕೆ ನಮ್ಮಲ್ಲಿ ಹೈಕಮಾಂಡ್ ಡೈರೆಕ್ಷನ್ ಯಾವ ಶಾಸಕರು ಮಾತಾಡಬೇಡ ಅಂತ ನಾವ್ ಏನ್ ಮಾತಾಡ್ಬೇಕು?
ಸರ್, ಶಾಸಕರು ಮಾತಾಡಿದ್ರೆ ನೋಟಿಸ್ ಶಾಸಕರು ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ ಸರ್.
ಹಾ?
ಆದ್ರೆ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಅಂತ ಹೇಳುವಂತದ್ದು.
ಅದನ್ನ ಅವ್ರನ್ನ ಕೇಳೋದು.